ನಿನ್ನ ಸಾಕ್ಷಿಯಿಂದಲೂ ಶರತ್ನ ಜೇಬಿನಲ್ಲಿದ್ದ ಅವನ ದಿನಚರಿಯ ಪುಸ್ತಕದಿಂದಲೂ ನಾನು ನಿರಪರಾಧಿ ಎಂದು ನಿರ್ಣಯಗೊಂಡು ಬಂದೆನಮ್ಮ. ಅಸತ್ಯವು ಸತ್ಯವನ್ನೆಂದಿಗೂ ಸೋಲಿಸಲಾರದು. ಹಾ ನೋಡು ತಂಗಿ, ಇದಾವ ಚಿತ್ರವನ್ನು ನೋಡುತ್ತಿರುವೆ?
ಏನಣ್ಣ?
ಅದೇ ನೋಡಮ್ಮ,
ಅಣ್ಣ,
ಕರುಳು ಕತ್ತರಿಸುವಂತ ದುರುತ್ರ ದೃಶ್ಯವನ್ನು.
ಅಣ್ಣ, ಯಾವುದೋ ಒಬ್ಬ ಹುಚ್ಚ ಶ್ರೀಯನ್ನ ಓಡಿಸಿಕೊಂಡು ಹೋಗುತ್ತಿರುವಂತೆ ಕಾಣ್ತಾ ಇದೆಯಲ್ಲ ಅಣ್ಣ.
ಗುರುತು ಹತ್ತಲಿಲ್ಲವೇನಮ್ಮ? ಅವರೇ ನಿನ್ನ ಪತಿದೇವರು.
ಅಣ್ಣ, ಏನು ಹೇಳುತ್ತಿರುವೆ? ನನ್ನ ಆರಾಧ್ಯ ದೇವರಿಗೆ, ನನ್ನ ಆರಾಧ್ಯ ಮೂರ್ತಿಗೆ ಹುಚ್ಚು ಹಿಡಿದಿರುವುದೇ?
ಆ ಕಡೆಯಿಂದ ಬರ.
ಎಲ್ಲಿ ಹೋಯಿತು ಆ ಹುಚ್ಚು ಹುಡುಗಿ? ಪಾತಾಳದಲ್ಲಿ ಅಡಿಗೆ ಕುಳಿತರೋ ಯಾತಾಳದಿಂದ ಮೇಲೆ ತರುವೆ? ಯಾರು?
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 ಓ, ಕೋಕಿಲ.
ವಸಂತ್.
ಕೋಕಿಲ, ಇದೇನು ನಿನ್ನ ಸ್ಥಿತಿ?
ಹೌದು.
ಎಲ್ಲಿ ಹೋಯಿತು ಆ ಹುಚ್ಚು ಹುಡುಗಿ? ಪಾತಾಳದಲ್ಲಿ ಅಡಿಗೆ ಕುಳಿತರೋ ಯಾತಾಳದಿಂದ ಮೇಲೆ ತರುವೆ?
ಸ್ವಾಮಿ.
ಏ, ಯಾರೇ ನಿನ್ನ ಸ್ವಾಮಿ? ಸ್ವಾಮಿ ಎಂದು ಸಂಬೋಧಿಸಲು ನಾನೇನು ಸನ್ಯಾಸಿ?
ದೇವ, ನಿನ್ನ ಇರುಳಾದ ಕಾರಸ್ಥಾನದಿಂದ ಕೊನೆಗೂ ನನ್ನ ಬಾಳನ್ನ ಬರಡು ಮಾಡಿದೀಯಾ ದೇವ?
ಪ್ರಲಾಪಿಸುವುದರಿಂದ ಪ್ರಯೋಜನ ಏನು ಗಂಗಾ?
ಗಂಗಾ, ಈ ಹೆಸರು ಎಲ್ಲಿಯೋ ಕೇಳಿದಾಗಿದೆ. ಇಲ್ಲ ಇಲ್ಲ ಇಲ್ಲ, ನನ್ನ ಗಂಗಾ ಸತ್ತು ಹೋಗಿದ್ದಾಳೆ.
ಇಲ್ಲ ಅಶೋಕ, ಪತಿಯಿಂದ ದೂರಾಗಿ ಪತಿತಳೆಂದು ಕಂಡರು ಸತತ ಪ್ರಯತ್ನ ಹಾಗೂ ಶುದ್ಧ ಸಾತ್ವಿಕ ಜೀವನದಿಂದ ನಿನ್ನನ್ನೇ ನಂಬಿದ ಸತಿ ಸಾತ್ವಿಕ ಗಂಗಾ ದೇವಿಯೇ ಇವಳು.
ಇಲ್ಲ, ನನ್ನ ಗಂಗಾ ಹಸನ ವ್ಯಸನಗಳಿಲ್ಲದೆ ಹಸುನೀಗಿದ್ದಾಳೆ ಅಡವಿಯಲ್ಲಿ.
ಇಲ್ಲ ಸ್ವಾಮಿ, ತಮ್ಮ ಸತಿಯು ಇನ್ನೂ ಸತ್ತಿಲ್ಲ, ನಾನು ಬದುಕಿದ್ದೀನಿ. ಈ ನನ್ನ ಗುಣಶೀಲವನ್ನ ಉಳಿಸಿಕೊಂಡು ಅಭಿಷೇಕ ಮಾಡಿಸಬೇಕು ಎಂದು ನಿಮ್ಮ ಪಾದ ಚರಣಗಳಾಗಿ ಕಾಯ್ದಿರಿಸಿದೆ ಸ್ವಾಮಿ.
ಉಳುವೇನೆ? ನನ್ನ ಕಾಲು ಹೊಲಸು ಮಾಡಿದರೆ ರಾಕೆಟ್ನಲ್ಲಿ ಕುಳ್ಳಿರಿಸಿ ಕಸ ಹುಡುಕಲು ಕಳಿಸುವೆನು ಮಂಗಳ ಲೋಕದ ಅಂಗಳಕ್ಕೆ. ಬಿಡು ನನ್ನ ಪಾದಗಳನ್ನು.
ಇದೇನು ಭ್ರಮೆ ಅಶೋಕ? ಭ್ರಂಶವಾಯಿತೇ ಬುದ್ಧಿ? ಕಷ್ಟದ ಕಣ್ಣೀರಿನಲ್ಲಿ ಕೈ ತಳೆಯುವ ನನ್ನ ತಂಗಿ ಕಾಣದಾದಳ ನಿನ್ನ ನಯನಗಳಿಗೆ.
ಹಾಗಾದರೆ ಸತ್ತಿಲ್ಲವೇ ನನ್ನ ಸತಿ? ಹೌದು, ಸತ್ತಿಲ್ಲ. ಅದೋ ಒಂದು ಷರತ್ತು ನಡ ಓಡಿ ಓಡಿ ಹೋಗಿದ್ದಾಳೆ.
ಮುಚ್ಚು ಬಾಯಿ! ಒಳಗಣ್ಣು ಹೊರಗಣ್ಣು ಎರಡು ಹಿಂಗಿದಲು.
ಒಳಗಣ್ಣು ಹೊರಗಣ್ಣು ಎರಡು ಹಿಂಗಿದವು. ಏನಿದು? ಯಾವುದು ಸರಿಯಾಗಿ ಕಾಣುವುದಲ್ಲ. ನಾನೆಲ್ಲಿರುವೆ? ನೀವೆಲ್ಲರೂ ಯಾರು?
ಸ್ವಾಮಿ, ನಾವೀಗ ನಮ್ಮ ಮನೆಯ ಕೆಲಸಗಳಾದ ಗೌರಿಯ ಮನೆಯಲ್ಲಿದ್ದೇವೆ. ನಾವೀಗ ಪ್ರಕಾಶಪುರದಲ್ಲಿದ್ದೇವೆ ಸ್ವಾಮಿ.
ಇದು ಸುಸುಪ್ತಿಯೋ ಕನಸೋ?
ಸುಸುಪ್ತಾವಸ್ಥೆಯ ಕನಸಲ್ಲ ಅಶೋಕ, ಜಾಗೃತಾವಸ್ಥೆಯಲ್ಲಿ ಕಾಣುತ್ತಿರುವ ಭಾಗ್ಯೋದಯದ ನನಸು. ಇದೋ ನೋಡು, ನಿದ್ರೆ ಆಹಾರದ ಪರಿಮೆಯಿಲ್ಲದೆ ಹಗಲಿರುಳು ನಿನಗಾಗಿ ಕಾಯ್ದಿರುವ ಸತಿಸಾತ್ವಿ ಗಂಗಾದೇವಿಯನ್ನು.
ಹೌದು, ಅದೇ ರೂಪ, ಅದೇ ಧ್ವನಿ. ಗಂಗಾ, ನನ್ನ
ಸ್ವಾಮಿ, ನಮ್ಮ ಬಾಳಿಗೆ ಅಂಟಿದ ಕಾರ್ಗತ್ತಲೆಯು ಇಂದು ನಿಮ್ಮ ದರ್ಶನದಿಂದ ಎಲ್ಲವೂ ಕೂಡ ಸೂಕ್ತವಾಗಿ ಸಂಪೂರ್ಣವಾಯಿತು ಸ್ವಾಮಿ.
ಹೇಳು ಎನ್ನರಿಸಿ, ಅಂದು ದುಷ್ಯಂತನನ್ನು ಮನ್ನಿಸಿದ ಶಕುಂತಲೆಯಂತೆ ಇಂದು ನೀ ಮನ್ನಿಸೆನ್ನ ಅಪರಾಧವನ್ನು. ತನ್ನ ವಿವಾಹಕ್ಕಾಗಿ ಷರತ್ತು ಲಲಿತೆಯರು ರಚಿಸಿದ ಕಾರಸ್ಥಾನ ಮರೆಯದೆ ಅವರೀರ್ವರ ಸೊಗಿನ ಮಾತಿನ ಬಲೆಗೆ ಸಿಕ್ಕು ಮರ್ಯಾದೆಯಿಂದ ಮೆರೆದು ಬಂದ ನನ್ನ ಮನೆಯ ಮೇಲೆ ನಾನೇ ಕಲಂಕದ ಕಂತೆಯನ್ನು ಕಟ್ಟಿದೆನು.
ಸ್ವಾಮಿ, ಮುಂದೆ ಏನನ್ನು ಹೇಳದಿರಿ. ಒಡ ಹುಟ್ಟಿದ ಅಣ್ಣನಿಗೆ ಮೋಸ ಮಾಡಿ ಆ ಲಲಿತಾ ಯಾರು ಜೊತೆಲಿ ಓಡೋದ್ರೆ, ಮನೆಯಲ್ಲಿ ಇಂಥ ಒಡ ಹುಟ್ಟಿದ ತಂಗಿ ಹೊಂದಿದ್ದರೆ ಯಾವ ಕುಟುಂಬವೂ ಕೂಡ ವಿಸ್ತರಿಸುವಾಗದೆ ಸಾಧ್ಯವಾಗದು ಸ್ವಾಮಿ.
ಎಲ್ಲವೂ ದೈವವಿಚ್ಛೆ. ಸುಖ ದುಃಖಗಳ ಎಂಬ ದಡಗಳಲ್ಲಿ ಮಧ್ಯದಲ್ಲಿ ಹರಿಯುತ್ತದೆ ಸಮರಸ ಜೀವನ. ಎಲ್ಲವೂ ದೈವವಿಚ್ಛೆ. ಸುಖ ದುಃಖಗಳೆಂಬ ಸಕ್ಕರೆಯ ದಡಗಳಲ್ಲಿ ಹರಿಯುತ್ತಿದೆ ಸಮರಸ ಜೀವನ.
ವಸಂತ, ನೀನು ಕೇವಲ ಮಾನವನಲ್ಲ, ನನ್ನ ಮತ್ತು ನಿನ್ನ ಸೋದರಿಯ ರಕ್ಷಣೆಗಾಗಿ ದೇಹವನ್ನು ಸವಿಸಿಕೊಂಡ ದೇವ ಮಾನವ ನೀನು. ನಿನ್ನ ದೇಹವನ್ನು ಕರಗಿಸಿಕೊಂಡು ಪರರಿಗೆ ಪ್ರಕಾಶ ನೀಡುವ ಕ್ರಮೇಣ ಬತ್ತಿಯಂತೆ ನಿನ್ನ ಜೀವನ. ನಿಜವಾದ ಅಣ್ಣ ತಂಗಿಯರೆಂದರೆ ನೀವು. ನಿಮ್ಮೀರ್ವರ ಹೃದಯದಿಂದ ಸೋದರತ್ವ ತುಂಬಿ ಹೊರಸೂಸುತ್ತಿದೆ. ಆ ಗಂಗಾ, ಇವರ್ಯಾರು?
ಇವಳನ್ನೇ ಸ್ವಾಮಿ ನೀವು ಬೆನ್ನತ್ತಿ ಓಡಿಸಿಕೊಂಡು ಬಂದಿದ್ದು. ಇವಳು ಬೇರೆ ಯಾರು ಅಲ್ಲ, ಇದೇ ಊರಿನ ಆಗರ್ಭ ಶ್ರೀಮಂತರಾದ ಧನ್ರಾಜ್ ಅವರ ಏಕೈಕ ಪುತ್ರಿ. ಇವಳ ಹೆಸರು ಕೋಕಿಲ ಅಂತ.
ಸರಿ ಸರಿ, ಒಳ್ಳೆ ಫಜೀತಿಯಾದರೂ ನನ್ನ ಕೈಗೆ ಸಿಕ್ಕಳು. ಆ ಕ್ಷಮಿಸು ಕೋಕಿಲ.
ಭರತ ದೇಶದ ಭೂಮಿಯಲ್ಲಿ ಭರದಿಂದ ಸಾಗುತ್ತಿರುವ ಭೇದ ಭಾವದ ಭಾವೈಕ್ಯತೆಗಳನ್ನು ಬೆಳೆಯಬೇಕೆಂಬ ಪ್ರಗತಿಶೀಲ ವಿಚಾರದವಳು. ಆ ವಿಚಾರವನ್ನು ಕೃತಿ ರೂಪದಲ್ಲಿ ತರಬೇಕೆಂದು ನನ್ನ ಕೈ ಹಿಡಿದು ಬಂದಿಹಳು ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿ.
ಸರಿ ಸರಿ, ಒಳ್ಳೆ ಫಜೀತಿಯಾದರೂ ನನ್ನ ಕೈಗೆ ಸಿಕ್ಕಳು. ಕ್ಷಮಿಸು ಕೋಕಿಲದೇವಿ.
ಹೋಗಲಿ ಬಿಡಿ, ಅರಿಯದ ಅಪರಾಧಕ್ಕೆ ಕ್ಷಮೆ ಏಕೆ ಕೇಳ್ತಾ ಇದ್ದೀರಾ?
ಸ್ವಾಮಿ, ಹೊಡೆದು ಹೋದ ಸಂಸಾರ ಇಂದು ಒಂದಾಯ್ತು. ಅದಕ್ಕೆ ಕಾರಣ ಬೇರೆ ಯಾರು ಅಲ್ಲ, ಈ ವಸಂತಣ್ಣ ಮತ್ತೆ ಇದೇ ಕೋಕಿಲ.
ಸರಿ, ನಮ್ಮೆಲ್ಲರನ್ನು ಒಂದುಗೂಡಿಸುವ ಆ ರಂಗನಾಥನನ್ನು ಪ್ರಾರ್ಥಿಸೋಣ ಬನ್ನಿ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ಲಾ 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 ಲಾ.